ಭಾಳ ಕುತೂಹಲ. ಯಾಕೆಂದರೆ ನನ್ನ ನಾನೇ ನಾನೇ ಇಟ್ಕೊಂಡಿದ್ದ ಹೆಸರು. ಯಾಕೆಂದರೆ ನನಗೆ ಮೇನಕ ಅಂತ ಹೆಸರಿಟ್ಟಿದ್ರು ಹುಟ್ಟಿದಾಗ. ಎಲ್ಲರೂ ನನ್ನ ಅಕ್ಕಂದರು ನನ್ನ ಮೇ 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 ಮೇಕೆ ಅಂತ ಹವ ಹೀಯಾಳಿಸ್ತಾ ಇದ್ರು. ಒಂದನೇ ಕ್ಲಾಸಲ್ಲಿ ಸ್ಕೂಲ್ಗೆ ಹೋದಾಗ ಏನಮ್ಮ ನಿನ್ನ ಹೆಸರು ಅಂತ ಕೇಳಿದ್ರು. ಅವಾಗ ಯಾರೋ ನಮ್ಮ ಮನೇಲಿ ಏನೋ ದೇವಿಕಾ ಅಂತ ಮಾತಾಡ್ದಂಗಿತ್ತು, ಯಾವುದೋ ಆ್ಯಕ್ಟರ್ ಬಗ್ಗೆ. ಸೊ ನನ್ನ ಹೆಸರು ದೇವಿಕಾ ಅಂತ ಹೇಳಿದೆ.
ನೀವೇ ಇಟ್ಕೊಂಡು.
ಆಮೇಲೆ ನಮ್ಮ ಮನೆಗೆ ಗೊತ್ತಾಗಿದ್ದು, ಓ ಇವಳದ್ದು ಹೆಸರು ದೇವಿಕಾ ಅಂತ. ಅಯ್ಯೋ ರಾಮ, ಸಾರು ಅನ್ನ. ಹಣ ಬೇಕು, ಆದರೆ ಅದಕ್ಕೆ ಗುಲಾಮನಾಗೋರಂತ ಇದಿಲ್ಲ. ಹಣ. ಮೈಸೂರು. ಯಾರೋ ಅವ್ರ ಪೆನ್ ಫ್ರೆಂಡು. ಕೆಂಪು ಹಳದಿ. ನನ್ನ ನೃತ್ಯ ಗುರುಗಳು ಧನಂಜಯನ್. ಉದಾರತೆ, ರಸ್ತೆಗಳನ್ನು ಸರಿ ಮಾಡಿಸೋದು. ಮೊಟ್ಟೆಯಿಂದ ಕೋಳಿ. ಒಂದು ಸರ. ನನ್ನ ಜೊತೆ ಕೆಲಸ ಮಾಡ್ತಾಳೆ ವಸಂತ ಅಂತ. ನನ್ನ ತಂಗಿ ಪ್ರತಿಭಾ. ಮಹಾರಾಣೀಸ್ ಕಾಲೇಜ್ ಮೈಸೂರಲ್ಲಿದ್ದಾಗ ಇದು ರೇಸ್ ಕೋರ್ಸಲ್ಲಿ ಟಿಕೆಟ್ ಬರೆಯೋಕ್ಕೆ ಯಾರೋ ನನ್ಗೆ ಗೊತ್ತಿರೋರು ಹೇಳಿದರು. ಸೊ ಆವಾಗ ಬಂದಿದ್ದ ದುಡ್ಡು ಭಾಳ ಫಸ್ಟ್ ಟೈಮ್ ಕಾಲೇಜಲ್ಲಿ ಓದಿದ್ದಾಗ. ನಮ್ಮ ಅಮ್ಮನ ಪರ್ಸಿಂದ ತೆಗೆದಿರಲಿಲ್ಲ, ಆದರೆ ನಮ್ಮ ಅಕ್ಕನ ಪರ್ಸಿಂದ ತೆಗೆದಿದ್ದೆ. ಅದು ನಾನು ಇವತ್ತೂ ಭಾಳ ರಿಗ್ರೆಟ್ ಮಾಡ್ತೀನಿ. ಗಾಂಧಿ ಅಂತ ಒಂದು ಪುಸ್ತಕ, ಪೀಟರ್ ರೂಫ್ ಅಂತ ಜರ್ಮನ್ ಅವ್ರು ಬರೆದಿದ್ದು. ತಿರ್ಗಾ ಅಯ್ಯೋ ರಾಮ ಅಯ್ಯೋ ಹಾಂ ಒಂದು ಅವಳು ಯಾರು ಬಲ್ಲೆ ಏನು. ರಾಜ್ಕುಮಾರ್ ಭಾಳ, ಅದು ಆವಾಗ ಚಿಕ್ಕ ವಯಸ್ಸಲ್ಲಿರಲಿಲ್ಲ, ಈಗ ನಾನು ಹಳೆ ರಾಜ್ಕುಮಾರ್ ಎಲ್ಲ ನೋಡಿ ಭಾಳ ಇಷ್ಟಪಡ್ತೀನಿ. ನಟಿ ವಹೀದಾ ರೆಹಮಾನ್. ನಾನು ನನ್ನ ಬ ಬದುಕು ಬಹಳ ಓಪನ್ ಅಂತಾನೆ ನಾನು ಅಂದ್ಕೊಂಡಿದ್ದೀನಿ. ಬೆಸ್ಟ್ ಅಡ್ವೈಸ್ ನೀನು ನೀನಾಗಿರು, ವರ್ಸ್ಟ್ ಅಡ್ವೈಸು ನೀನು ನೀನಾಗಿರು. ಸಾಹಿತ್ಯ ಅಂದರೆ ಒಂದು ಬೇರೆ ಪ್ರಪಂಚ ತೋರಿಸುವಂಥ ಒಂದು ಮ್ಯಾಜಿಕ್ ವರ್ಲ್ಡ್. ನಾನು ನಾನು ಸಹಾಯ ಮಾಡುವಂತಹ ರುಕ್ಮಿಣಿ ದೇವಿ ನಾಟ್ಯಕ್ಷೇತ್ರಗೆ ಅವರ ಸಾಲ ತೀರ್ಸೋಕ್ಕೆ ದುಡ್ಡು ಕೊಟ್ಬಿಡ್ತೀನಿ. ನಾನು ಹಿಂಗೆ ಸ್ವಾಮಿ. <laughs>